ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇದೇನಪ್ಪ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿದ್ದೀನಿ ಅಂದ್ಕೊಂಡಿದ್ರಾ? ಈಗ ಒಂದು ನನ್ನ ತುಂಬ ಅತ್ಯಂತ ಪ್ರೀತಿಯ ಗೆಳತಿಯ ಮನೆಯಲ್ಲಿ ಒಂದು ಪೂಜಾ ಕಾರ್ಯಕ್ರಮ ಇತ್ತು. ಅದಕ್ಕೆ ಬರಲೇಬೇಕು ಅಂತ ಬಲವಂತ ಮಾಡಿರೋದಕ್ಕೆ ಹೋಗಿ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಈ ಚಳಿಯಲ್ಲೂ ನಾವು ಹೊರಗಡೆ ಹೋಗಿ ಬಂದರೆ ಅದೆಷ್ಟು ಸೆಕೆ ಆಗತ್ತೆ ನೋಡಿ. ಬೆವರು ಸುರಿತಾ ಇರುತ್ತೆ. ಆಮೇಲೆ ಈ ರೇಷ್ಮೆ ಸೀರೆ ಉಟ್ಟಾಗ ಸೆಕೆ ಜಾಸ್ತಿ ಆಗತ್ತೆ. ತುಂಬ ದೂರ ಇಲ್ಲದೆ ಇರೋ ಕಾರಣ ನಡ್ಕೊಂಡೇ ಬಂದೆ ಊಟ ಮುಗಿಸ್ಕೊಂಡು. ನನಗೆ ತುಂಬ ಬೆವರ್ತಾ ಇದೆ, ಅದಕ್ಕೋಸ್ಕರ ಈ ರೇಷ್ಮೆ ಸೀರೆ ಉಟ್ಟಾಗ ಬೆವರು ಜಾಸ್ತಿ ಬರ್ತಾ ಇರುತ್ತೆ. ಆಮೇಲೆ ಸೆಕೆನೂ ಜಾಸ್ತಿ. ಅದು ಯಾವುದೇ ಥರದ ಸಾಫ್ಟ್ ಸಿಲ್ಕ್ ಆಗಿರ್ಬೋದು ಅಥವಾ ಮೈಸೂರು ಸಿಲ್ಕ್ ಆಗಿರ್ಬೋದು, ಏನೇ ಆಗಿರ್ಬೋದು, ರೇಷ್ಮೆ ಸೀರೆ ಅಂದ ತಕ್ಷಣವೇ ಸ್ವಲ್ಪ ಸೆಕೆ ನಿಮಗೆ ಬೆವರು ಜಾಸ್ತಿ. ಹಾಗಾಗಿ ಏನಾಗುತ್ತೆ, ನಾವು ರೇಷ್ಮೆ ಸೀರೆಯನ್ನು ಎಲ್ಲ ಫಂಕ್ಷನ್ಗಳಿಗೆ ಉಡ್ತೀವಿ, ಬಂದು ಬಿಡಿಸಿ ಒಳಗಡೆ ಇಟ್ಬಿಡ್ತೀವಿ. ಅದು ನಮ್ಮ ಕಡೆ ನಾವು ಲಡ್ಡಾಗೋದು ಅಂತೀವಿ. ಅಂದರೆ ಅದು ಡೆಲಿಕೇಟ್ ಆಗ್ತಾ ಬಂದು ಸ್ವಲ್ಪ ದಿನ ಸ್ವಲ್ಪ ವರ್ಷಗಳಲ್ಲೇ ಸೀರೆಗಳೆಲ್ಲ ನಾವು ಫೋಲ್ಡ್ ಮಾಡಿ ಇಟ್ಟಿರೋ ಕಡೆನೇ ಹರ್ಕೊಳ್ಳುತ್ತೆ. ರೇಷ್ಮೆ ಸೀರೆಯನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಕಾಪಾಡಬೇಕು ಅನ್ನೋದನ್ನು ಹೇಗೂ ನಾನು ರೇಷ್ಮೆ ಸೀರೆ ಉಟ್ಕೊಂಡು ಒಂದು ಫಂಕ್ಷನ್ಗೆ ಹೋಗಿ ಬಂದೀನಿ, ನಿಮಗೆ ತೋರಿಸ್ತೀನಿ. ನಾನು ರೇಷ್ಮೆ ಸೀರೆಗಳನ್ನು ಮೊದಲು ನಾನು ಮಾಡ್ತಿರ್ಲಿಲ್ಲ, ಖಂಡಿತವಾಗ್ಲೂ ನಾನು ಮಾಡ್ತಿರ್ಲಿಲ್ಲ. ತುಂಬ ವರ್ಷಗಳ ಹಿಂದೆ ನನಗದು ಗೊತ್ತಿರಲಿಲ್ಲ. ನಮ್ಮ ಅತ್ತೆಯವರು ಯಾವಾಗಲೂ ಅದೇ ಥರ ಮಾಡೋರು. ರೇಷ್ಮೆ ಸೀರೆ ಉಟ್ಕೊಂಡು ಯಾವ ಫಂಕ್ಷನಿಗೆ ಹೋಗಿ ಬಂದ್ರೂ ಅದನ್ನು ಸೀರೆ ಬಿಡಿಸಿದ ನಂತರ ಅದರ ತುದಿಯೆಲ್ಲ ಏನಾಗುತ್ತೆ, ಸ್ವಲ್ಪ ಉದ್ದ ಉಟ್ಟಿರ್ತೀವಲ್ವ, ತುದಿಯೆಲ್ಲ ಏನಾಗುತ್ತೆ ನೆಲಕ್ಕೆಲ್ಲ ಅದು ತಾಗಿರುತ್ತೆ. ಆಮೇಲೆ ಗಲೀಜು ನೀರುಗಳೆಲ್ಲ ಇದ್ದರೆ ಸ್ವಲ್ಪ ಟಚ್ ಆಗಿರುತ್ತೆ. ಅದಕ್ಕಾಗಿ ಮೊದಲು ಸೀರೆಯನ್ನು ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ತುದಿಯನ್ನು ಫಾಲ್ ಇರುತ್ತಲ್ಲ ಆ ಕಡೆ ಫುಲ್ಲು ಒರೆಸ್ಬಿಟ್ಟು ಗಾಳಿಗೆ ಹಾಕಿ ಒಣಗಿಸಿ ಆಮೇಲೆ ಇಡ್ತೀವಿ. ಈಗ ನಾನು ತುಂಬ ವರ್ಷಗಳಿಂದ ನಾನು ಹಾಗೆ ಮಾಡ್ತಾ ಇದ್ದೀನಿ. ಅದನ್ನು ನಿಮಗೂ ತೋರಿಸೋಣ ಅಂತ, ರೇಷ್ಮೆ ಸೀರೆಗಳನ್ನು ನಾವು ಹೇಗೆ ಮೇಂಟೈನ್ ಮಾಡೋದು, ಹೇಗೆ ಕಾಪಾಡ್ಕೊಳ್ಳೋದು ಅಂತ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ನಾನು ಹೇಗೆ ರೇಷ್ಮೆ ಸೀರೆಗಳನ್ನು ಜಾಗ್ರತೆಯಾಗಿ ಅದನ್ನು ಇಟ್ಕೋತೀನಿ ಅಂತ ನಿಮಗೂ ತೋರಿಸ್ತೀನಿ. ಬನ್ನಿ ನೋಡಿ, ನಾನು ಸೀರೆ ಡ್ರೆಸ್ ಬದಲಾಯಿಸಿ ಬಂದೆ. ಈಗ ಒಂದು ಚಿಕ್ಕ ನ್ಯಾಪ್ಕಿನ್ ತಗೊಂಡಿದ್ದೀನಿ. ಇದರ ತುದಿಯನ್ನು ಒಂದು ಅರ್ಧ ನ್ಯಾಪ್ಕಿನನ್ನು ನಾನು ಒದ್ದೆ ಮಾಡ್ಕೊಂಡಿದ್ದೀನಿ. ಒದ್ದೆ ಮಾಡಿ ಅದನ್ನು ಹಿಂಡ್ಕೊಂಡಿದ್ದೀನಿ ಚೆನ್ನಾಗಿ. ಈಗ ಸೀರೆಗಳ ಫಾಲ್ ಕಡೆ ಅಂದರೆ ಕೆಳಗಡೆ ಬರೋ ಜಾಗ ಅಲ್ಲಿ ಅದನ್ನು ಇಲ್ಲಿ ಫಾಲ್ ಇದೆಯಲ್ಲ ಈ ಜಾಗ, ಈ ಜಾಗನ ನಾವು ಈ ಥರ ಹಾಕ್ಕೊಂಡು ಒದ್ದೆ ಬಟ್ಟೆಯಲ್ಲಿ ಸ್ವಲ್ಪ ಕ್ಲೀನಾಗಿ ಒರೆಸ್ಬಿಡಬೇಕು. ನಾವು ಈ ರೇಷ್ಮೆ ಸೀರೆಗಳನ್ನು ತೊಳೆಯೋಕ್ಕಾಗಲ್ಲ ಅಲ್ವಾ, ಸ್ವಲ್ಪ ಒದ್ದೆ ಆಗತ್ತೆ ನೋಡಿ, ಫಾಲ್ ಸ್ವಲ್ಪ ಒದ್ದೆ ಆಯಿತು, ಪರವಾಗಿಲ್ಲ, ಗಾಳಿಗೆ ಹಾಕ್ಕೋಬೇಕು. ಒಂದು ನೀವು ಐದಾರು ಗಂಟೆ ಹೊತ್ತು ಗಾಳಿಗೆ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಒರೆಸ್ಕೋಬೇಕು. ಇಲ್ಲ ಅಂದರೆ ಏನಾಗತ್ತೆ, ಏನೇನು ನಾವು ತುಳಿದಿರ್ತೀವಿ, ಏನೇನು ಅದು ಟಚ್ ಆಗಿರುತ್ತೆ ಗೊತ್ತಾಗಲ್ಲ, ಒಂಥರ ಅಸಹ್ಯನೂ ಆಗತ್ತೆ. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದನ್ನು ಫಾಲೋ ಮಾಡ್ತಾ ಇದ್ದೀನಿ. ಎಲ್ಲಾದರೂ ಬೇರೆ ಊರಿಗೆ ಹೋದಾಗ ಅಲ್ಲಿ ಮಾಡೋಕ್ಕಾಗಲ್ಲ, ಆಮೇಲೆ ಮನೆಗೆ ಬಂದು ಗಾಳಿಗೆ ಹಾಕಿ ಅದನ್ನು, ತುಂಬ ಮುದ್ದೆ ಆಗಿದೆ ಸೀರೆ, ತುಂಬ ಹುಡಿ ಹುಡಿ ಆಗಿದೆ ಅನ್ಸಿದ್ರೆ ನಾನು ಐರನ್ನಿಗೆ ಕೊಡ್ತೀನಿ, ಇಲ್ಲ ಅಂದರೆ ಹಾಗೆ ನೀಟಾಗಿ ಫೋಲ್ಡ್ ಮಾಡಿ ಇಡ್ತೀನಿ. ನಿಮಗೆ ತುಂಬ ಒಳ್ಳೆ ರೇಷ್ಮೆ ಸೀರೆಗಳಾದರೆ ಅಷ್ಟು ಮುದ್ದೆ ಆಗಲ್ಲ. ಸೆರ್ಗಿನ ಕಡೆ ಎಲ್ಲ ನೀವು ಒರೆಸೋದು ಬೇಕಾಗಲ್ಲ, ಬರೇ ಫಾಲ್ ಇರೋ ಕಡೆ ಮಾತ್ರ ಸಾಕು. ಕೆಳಗಡೆ ಎಲ್ಲಿ ಟಚ್ ಆಗುತ್ತೆ ನೋಡಿ, ಒದ್ದು ನಿಮಗೆ ಅದು ಮುಟ್ಟಿದಾಗ ಸೀರೆ ಸ್ವಲ್ಪ ಒದ್ದೆ ಒದ್ದೆ ಅನಿಸುತ್ತೆ, ಅದೇನು ಆಗಲ್ಲ. ನೀಟಾಗಿ ಒರೆಸಿ ಗಾಳಿಗೆ ಹಾಕಿದ್ರೆ ಆಯಿತು. ಗಾಳಿಗೆ ಹಾಕಿದಾಗ ನಿಮಗೆ ಅದು ಚೆನ್ನಾಗಿ ಕ್ಲೀನಾಗೂ ಇರುತ್ತೆ, ಬಾಳಿಕೆನೂ ಬರುತ್ತೆ ಸೀರೆ. ನೋಡಿ ಎಷ್ಟು ಸ್ವಲ್ಪ ಒದ್ದೆ ನಿಮಗೆ ಕಾಣಿಸುತ್ತೆ, ಒದ್ದೆ ಆಗಿರೋದು. ಒಂದು ಸಾಫ್ಟ್ ಬಟ್ಟೆಯಲ್ಲಿ ಮಾಡಿಬಿಟ್ರೆ ಆಯಿತು, ಕ್ಲೀನ್ ಆಗುತ್ತೆ ನಿಮಗೆ ಸೀರೆ. ಅದು ನಾನು ಒಂಚೂರು ತೊಳ್ಕೊಂಡು ಬರ್ತೀನಿ. ಬ್ಲೌಸ್ ಒಂಚೂರು ಈ ಅಂಡರ್ ಆರ್ಮ್ಸ್ ಅಂದರೆ ನಮ್ಮ ಕೈಯ ಅಡಿಯೆಲ್ಲ ತುಂಬ ಬೆವರುತ್ತಲ್ಲ, ಅದನ್ನೊಂಚೂರು ಒರೆಸ್ಬೇಕು, ತೊಳ್ಕೊಂಡು ಬರ್ತೀನಿ. ಈಗ ಮೊದಲೇ ನೀವು ಬ್ಲೌಸ್ ಒರೆಸ್ಕೊಂಡ್ರೆ ಆಗೋಗತ್ತೆ. ನಾನು ಸೀರೆ ಹೇಗೂ ಹಾಕ್ಕೊಂಡಿದ್ದೆ ಹೆಗ್ಲಲ್ಲಿ ಅಂತ ಫಸ್ಟ್ ಸೀರೆ ಒರೆಸ್ಕೊಂಡೆ. ನೋಡಿ ಇಲ್ಲೆಲ್ಲ ತುಂಬ ಬೆವರಿದೆ, ಇದನ್ನು ಕ್ಲೀನಾಗಿ ಒರೆಸಿ ಇಟ್ಟರೆ ನಿಮಗೆ ಸೀರೆ ತುಂಬ ದಿವಸ, ಬ್ಲೌಸ್ಗಳು ಎಸ್ಪೆಷಲಿ ಬ್ಲೌಸು ನಿಮಗೆ ಈ ಇಲ್ಲಿ ತುಂಬ ಬೇಗ ಹರಿದು ಹೋಗುತ್ತೆ. ಇಲ್ಲ ಕೆಲವರು ಈಗ ಸ್ವೆಟ್ಟಿಂಗ್ ಪ್ಯಾಡ್ಸ್ ಅಂತೆಲ್ಲ ಬರುತ್ತೆ, ಅದನ್ನು ಉಪಯೋಗಿಸ್ತಾರೆ, ಬಟ್ ನಮಗೆಲ್ಲ ಅದಷ್ಟು ಇಷ್ಟ ಆಗಲ್ಲ. ನೋಡಿ ನಾನು ಬೆವರನ್ನೆಲ್ಲ ಕ್ಲೀನಾಗಿ ಒರೆಸ್ತಾ ಇದ್ದೀನಿ. ನೀವು ಹೇಗೆ ಜಾಗ್ರತೆ ಮಾಡಿದ್ರೂ ಸ್ವಲ್ಪ ಸೀರೆ ಬೆವರು ಆಗೇ ಆಗತ್ತೆ. ಸೀರೆಯನ್ನು ಮಡಚಿ ಬಿಸಿಲಿಗೆ ಹಾಕಿ ಒಣಗಿಸ್ತೀನಿ. ಬ್ಲೌಸು ಒರೆಸಿ ಆಗಿದೆ. ಈಗ ಸೀರೆಯನ್ನು ನಾನು ನೀಟಾಗಿ ಬಿಸಿಲಿಗೆ ಹಾಕ್ತೀನಿ, ಸ್ವಲ್ಪ ಹೊತ್ತು ಗಾಳಿಗೆ ಹಾಕ್ತೀನಿ. ಬಿಸಿಲು ಬೇಕು ಅಂತಿಲ್ಲ, ನಿಮಗೆ ಬಿಸಿಲು ಇದ್ದರೆ ನೀವು ಬಿಸಿಲಿಗೆ ಹಾಕಿದ್ರೆ ಒಳ್ಳೇದೇ. ಸ್ವಲ್ಪ ರೇಷ್ಮೆ ಸೀರೆ ಬಿಸಿಲಿಗೆ ಹಾಕೋದ್ರಿಂದ ಒಳ್ಳೇದೇ, ಆದರೆ ಗಾಳಿಗಂತೂ ಹಾಕಲೇಬೇಕು ಒಣಗಕ್ಕೆ. ನಾನು ಈ ಥರ ಮಡಚಿದ್ದೀನಿ, ಮಡಚಿ ನಾನು ಗಾಳಿಗೆ ಹಾಕ್ತಾ ಇದ್ದೀನಿ ಸೀರೆನ.
ನೋಡಿ ಆತ್ಮೀಯರೇ, ರೇಷ್ಮೆ ಸೀರೆಗಳು. ರೇಷ್ಮೆ ಸೀರೆಗಳನ್ನು ನಾನಿವತ್ತು ಹೇಗೂ ತೆಗೆದಿದ್ದೆ, ರೇಷ್ಮೆ ಸೀರೆಗಳು ಉಟ್ಕೊಂಡು ಹೋಗಕ್ಕೆ ಬೇಕಾ ಅಂತ ಹೇಗೂ ಓಪನ್ ಮಾಡಿದ್ದೆ, ಆಗ ನಿಮಗೂ ತೋರಿಸ್ಬಿಡೋಣ. ರೇಷ್ಮೆ ಸೀರೆಗಳನ್ನು ಯಾವತ್ತು ಯಾವತ್ತಿದ್ರೂ ಕಾಟನ್ ಬ್ಯಾಗ್ಗಳಲ್ಲಿ ಅಥವಾ ಕಾಟನ್ ಬಟ್ಟೆಯಲ್ಲಿ ಸುತ್ತಿ ಇಡೋದು ತುಂಬ ಒಳ್ಳೆಯದು. ಬಾಳಿಕೆ ಬರುತ್ತೆ ನಿಮಗೆ ತುಂಬ ಚೆನ್ನಾಗಿ. ಹಾಗೆ ವರ್ಷಕ್ಕೆ ಒಂದು ಎರಡು ಸಲ ಸ್ವಲ್ಪ ಏನು ಹೇಳೋದು, ಮೈಲ್ಡ್ ಬಿಸಿಲು, ತುಂಬ ಖಾರ ಇರೋ ಬಿಸಿಲಲ್ಲ, ಮೈಲ್ಡ್ ಬಿಸಿಲಲ್ಲಿ ನೀವು ಬಿಸಿಲಿಗೆ ಹಾಕಿ ಇಡಬೇಕು. ನಮ್ಮ ಕಡೆ ಹಿಂದೆ ಎಲ್ಲ ಹೇಗೆ ಅಂದರೆ ಸ್ವಾತಿ ಬಿಸಿಲು ಅಂತ ಆಗ ಹಾಕಿ ಸೀರೆಗಳನ್ನೆಲ್ಲ, ರೇಷ್ಮೆ ಸೀರೆಗಳನ್ನು ಒಂದು ಒಂದೊಂದು ಗಂಟೆ ಹೊತ್ತು ಹೊರಗಡೆ ಫುಲ್ ಅಂಗಳದಲ್ಲಿ ಹಗ್ಗ ಕಟ್ಟಿರ್ತಾರಲ್ಲ, ಅದರಲ್ಲಿ ಫುಲ್ ಒಣಗಿಸ್ತಾ ಇದ್ರು ರೇಷ್ಮೆ ಸೀರೆಯನ್ನ. ಈಗ ಎಲ್ಲಿ ಒಣಗ್ಸಕ್ಕಾಗತ್ತೆ? ನಾನೆಲ್ಲೋ ಅಪರೂಪಕ್ಕೆ ಒಂದೆರಡು ಸೀರೆಗಳನ್ನ ಹೀಗೆ ಆಗಾಗ ಬಿಸಿಲಿಗೆ ಹಾಕಿ ತೆಗಿತೀನಿ. ಯಾಕಂದ್ರೆ ನಂದೊಂದು ಒಳ್ಳೆ ಸೀರೆ, ಅದು ಬ್ಲೌಸು ಹೀಗೆ ಫೋಲ್ಡ್ ಮಾಡಿ ಇಟ್ಟಿರ್ತೀವಲ್ಲ, ಈ ನೆಕ್ ಮಧ್ಯನೇ ಫುಲ್ ಹೀಗೆ ಕತ್ರಿಯಿಂದ ಕತ್ತರಿಸಿರೋ ಥರ ಕಟ್ಟಾಗಿ ಹೋಗಿತ್ತು. ಅದು ನೋಡಿದ ಮೇಲಂತೂ ನನಗೆ ಈ ಥರ ಒಳ್ಳೊಳ್ಳೆ ಸೀರೆಗಳು ಹಾಳಾಗೋಗುತ್ತಲ್ಲ, ಅದಕ್ಕಾಗಿ ನಾನು ಅದನ್ನು ಆದಷ್ಟು ಬಿಸಿಲಿಗೆ ಒಂದು ಸ್ವಲ್ಪ ಹೊತ್ತು ಗಾಳಿಗೆ ಹಾಕಿ ಆಮೇಲೆ ಫೋಲ್ಡ್ಗಳನ್ನು ಬದಲಾಯಿಸಿ ಇಡಬೇಕು ಅಂತಾರೆ. ನಾನು ಫೋಲ್ಡ್ ಎಲ್ಲ ಉಟ್ರೆ ಮಾತ್ರ ಫೋಲ್ಡ್ ಬದಲಾಯಿಸ್ತೀನಿ, ಇಲ್ಲಾಂದರೆ ಫೋಲ್ಡ್ ಎಲ್ಲ ಬದಲಾಯಿಸಲ್ಲ, ಅದ್ರಲ್ಲಿ ನೆರಿಗೆ ಚೆನ್ನಾಗಿ ಬದ್ ಬಿದ್ದಿರತ್ತೆ. ಕೆಲವು ಸೀರೆಗಳಲ್ಲಿ ಅಷ್ಟು ಗೊತ್ತಾಗಲ್ಲ. ಈಗ ಈ ಸೀರೆಗಳಲ್ಲಿ ಈ ಸೀರೆ ಆದ್ರೆ ನಿಮಗೆ ಸ್ವಲ್ಪ ರೌಂಡ್ ಬರುತ್ತೆ. ಈ ಸೀರೆಯನ್ನ ನೀವು ಈ ತರ ಇದೆ ಇದು, ಈ ಸೀರೆಯನ್ನ ಸ್ವಲ್ಪ ಹೀಗೆ ಮಡಚಿ ಇಟ್ರೇನು ಏನು ಆಗಲ್ಲ, ಗೊತ್ತಾಗಲ್ಲ ನಿಮ್ಗೆ. ಕೆಲವು ಸೀರೆಗಳಲ್ಲಿ ತುಂಬಾ ನೀಟಾಗಿ ಆ ಲೈನ್ ಕೂತ್ಕೊಳ್ಳತ್ತೆ, ಹಾಗಾಗಿ ನಾನು ಅದನ್ನ ಮಾಡಲ್ಲ. ಕೆಲವು ಸೀರೆಗಳನ್ನ ಮಾಡ್ತೀನಿ. ಈಗ ನಿಮ್ಗೆ ಒಳ್ಳೆ ಸೀರೆ ಆದ್ರೆ ಅಷ್ಟು ಬೇಗ ಏನು ಆಗಲ್ಲ. ಇದು ನೋಡಿ, ನನ್ನ ಮೂವತ್ತ ಏಳು ಮೇ ಬಂದ್ರೆ, ಈ ವರ್ಷದ ಮೇ ಬಂದ್ರೆ ಮೂವತ್ತ ಏಳು ವರ್ಷ ಆಗತ್ತೆ ನನ್ನ ಮದುವೆ ಸೀರೆ. ನನ್ನ ಯಜಮಾನರು ಮನೆಯಿಂದ ಕೊಟ್ಟಿರೋ ಸೀರೆ ಇದು. ಇವತ್ತಿಗೂ ಹೇಗಿದೆ ನೋಡಿ ಈ ಸೀರೆ, ತುಂಬಾ ಚೆನ್ನಾಗಿದೆ. ಉಡಕ್ಕೆ ಅವಕಾಶನೇ ಸಿಗಲ್ಲ. ಇಷ್ಟು ದೊಡ್ಡ ಸೀರೆ ಈಗ ಎಲ್ಲಿ ಉಡಕ್ಕಾಗತ್ತೆ, ಉಡಕ್ಕೆ ಆಗಲ್ಲ ನೋಡಿ. ಈ ತರ ತುಂಬಾ ಪಲ್ಲುನೂ ಅಷ್ಟೇ ತುಂಬಾ ರಿಚ್ ಆಗಿ ತುಂಬಾ ಚೆನ್ನಾಗಿದೆ ಈ ಸೀರೆ. ಎಷ್ಟು ಸ ಇಷ್ಟು ಆಗಿನ ಕಾಲದ ಸೀರೆ ಇಷ್ಟು ದಪ್ಪ ಇದ್ರೂ ನಿಮ್ಗೆ ನೋಡಿ ಒಂದು ಚೂರು ಮುದ್ದೆ ಆಗಲ್ಲ. ತುಂಬಾ ಆಗಿನ ಕಾಲದಲ್ಲಿ ಇದಕ್ಕೆ ಸ್ವಲ್ಪ ಕಾಸ್ಟ್ಲಿನೇ ಕೊಟ್ಟಿದ್ರು ನಮ್ಮ ಯಜಮಾನರು, ತುಂಬಾ ಕಾಸ್ಟ್ಲಿ ಸೀರೆ ಅದು. ಹಾಗಾಗಿ ನಾನು ಆ ಸೀರೆನ ತುಂಬಾ ಜಾಗ್ರತೆಯಾಗಿ ಕಾಪಾಡಿದ್ದೀನಿ. ಉಡ್ಬೇಕನ್ನೋ ಆಸೆ ಇದೆ, ಆದ್ರೆ ಉಡಕ್ಕೆ ಆಗಲ್ಲ. ಹಾಗಾಗಿ ಈ ರೇಷ್ಮೆ ಸೀರೆಗಳನ್ನ ನನ್ನ ಹತ್ರ ನೋಡಿ ಈ ಥರ ನಿಮಗೆ ಬಟ್ಟೆ ಸೀರೆಗಳ ಹಾಕಿಡೋ ಬಾಕ್ಸ್ ಬರುತ್ತೆ ನೋಡಿ, ಇಲ್ಲಿದೆ ಈ ಥರ ಬಾಕ್ಸ್ ಇದೆ ನೋಡಿ, ಇಲ್ಲಿದೆ. ಈ ಥರ ಬಾಕ್ಸಲ್ಲೂ ಸ್ವಲ್ಪ ಹಾಕಿಟ್ಟಿದ್ದೀನಿ, ಆದರೆ ಅದು ಒಳ್ಳೇದಲ್ಲ ಅಂತಾರೆ. ನನ್ನ ಹತ್ರ ಬಾಕ್ಸ್ಗಳು ರಾಶಿ ರಾಶಿ ಇದೆ, ಆದರೆ ಏನು ಮಾಡೋದು, ಹಾಕೋದು ಒಳ್ಳೇದಲ್ಲ ಅಂತಾರೆ. ಅದಕ್ಕೆ ನಾನು ಜಾಸ್ತಿ ಸೀರೆ ಹಾಕಿಡ್ಲಿಲ್ಲ. ಇದೊಂದು ಎರಡು ಬ್ಯಾಗು ಸಿಂಥೆಟಿಕ್ ಸೀರೆ ಕೆಲವು ಹಾಕಿಟ್ಟಿದ್ದೀನಿ ನೋಡಿ. ಈ ಥರ ಇದರಲ್ಲೂ ಫುಲ್ಲು ರೇಷ್ಮೆ ಸೀರೆಗಳನ್ನೇ ತುಂಬಿಸಿದ್ದೀನಿ. ಹ್ಮ್ ರೇಷ್ಮೆ ಸೀರೆಗಳೇ ಇದೆ ಇದರಲ್ಲೂ, ಎಲ್ಲ ರೇಷ್ಮೆ ಸೀರೆಗಳೇ ಹಾಕಿಟ್ಟಿದ್ದೀನಿ. ಆರ್ಡಿನರಿ ಸೀರೆ ಒಂದು ಹಾಕಿಲ್ಲ, ಎಲ್ಲ ರೇಷ್ಮೆ ಸೀರೆಗಳೇ ಇದೆ. ಹಾಗಾಗಿ ಇದರಲ್ಲಿ ಸ್ವಲ್ಪ ಇಟ್ಟಿದ್ದೀನಿ, ಬಟ್ ಇದರಲ್ಲಿ ಇಡೋದು ಒಳ್ಳೇದಲ್ಲ ಅಂತಾರೆ. ನಾನು ಒಳ್ಳೆ ಸೀರೆಗಳನ್ನ, ಸ್ವಲ್ಪ ಹಳೆ ಸೀರೆಗಳನ್ನ ಇದರಲ್ಲಿ ಇಟ್ಟಿದ್ದೀನಿ. ಒಳ್ಳೆ ಸೀರೆಗಳನ್ನೆಲ್ಲ ನಾನು ಬೀರುವಲ್ಲಿ ಹೇಗೆ ಇಡ್ತೀನಿ ಅಂದರೆ ನೋಡಿ, ಈ ಥರ ಪಂಚೆ ಇಲ್ಲ ನಿಮ್ಮ ಹತ್ರ ಕಾಟನ್ ಚೂಡಿದಾರ್ ಇರುತ್ತೆ, ಆ ಕಾಟನ್ ಚೂಡಿದಾರಿನ ವೇಲು ತುಂಬ ಚೆನ್ನಾಗಾಗುತ್ತೆ, ದುಪ್ಪಟ ಬರುತ್ತಲ್ಲ ಅದು ತುಂಬ ಚೆನ್ನಾಗಾಗತ್ತೆ. ಅದನ್ನು ಉಪಯೋಗಿಸ್ತೀನಿ ನಾನು. ನಾನು ಕೆಲವು ವಾರ್ಡ್ರೋಬ್ಗಳಲ್ಲಿ ಅದರಲ್ಲೂ ಇಟ್ಟಿದ್ದೀನಿ. ಈ ಥರ ಪಂಚೆ, ಬಿಳಿ ಪಂಚೆ ಅಥವಾ ದುಪ್ಪಟ ನೀವು ಏನು ಬೇಕಾದ್ರೂ ತಗೊಳ್ಳಿ, ಇದರಲ್ಲಿ ಸುತ್ತಿ ಇಟ್ಟರೆ ತುಂಬ ಬಾಳಿಕೆ ಬರುತ್ತೆ ರೇಷ್ಮೆ ಸೀರೆ, ತುಂಬ ಒಳ್ಳೆಯದು. ಹಾಗಾಗಿ ನಾನು ಈ ಥರನೇ ಇಡೋದು. ಇವತ್ತು ತೆಗ್ದಿದ್ದೀನಿ, ಈಗ ನಿಮಗೆ ತೋರ್ಸೋಕ್ಕೋಸ್ಕರ ಎಲ್ಲ ತೆಗ್ದಿದ್ದೀನಿ. ಅದನ್ನು ಹೇಗೆ ಇಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ಈ ಥರ ಬಟ್ಟೆನ ಹಾಸ್ಕೊಂಡು ಅದ್ರ ಮೇಲೆ ಸುತ್ತಿನೂ ನೀವು ಬೀರುವಲ್ಲಿ ಇಡ್ಬೋದು. ಅಥವಾ ನಾನೇನು ಮಾಡ್ತೀನಿ, ಬೀರುವಲ್ಲಿ ಹೀಗೆ ಈ ಥರ ಬಟ್ಟೆಯನ್ನು, ವೇಸ್ಟಿ ಬಟ್ಟೆಯನ್ನು ಈ ಥರ ಹಾಸ್ಕೋತೀನಿ. ಈ ಥರ ಹಾಸ್ಕೊಂಡು ಇದರಲ್ಲಿ ನಾನು ಸೀರೆಗಳನ್ನು ಫುಲ್ ಇಡ್ತಾ ಬರ್ತೀನಿ. ಇಟ್ಟು ಆಮೇಲೆ ಈ ಉದ್ದ ಕೆಳಗಡೆ ಬಂದಿದೆಯಲ್ಲ, ಇದನ್ನು ನಾನು ಹೀಗೆ ಮುಚ್ತೀನಿ. ಯಾಕಂದರೆ ನಮಗೆ ತೆಗಿಯಕ್ಕೆ ಸುಲಭ ಆಗತ್ತೆ. ಇಲ್ಲ ನೀವು ಪ್ರತಿ ಸಲ ಗಂಟು ಕಟ್ಟಿ ಒಂದು ಬಟ್ಟೆಯಲ್ಲಿ ಸುತ್ತಿ ಎಲ್ಲ ಇಟ್ಟಾಗ ಅದನ್ನು ಬಿಡಿಸೋಕ್ಕೆ ನಮ್ಗೆ ಅರ್ಧ ಗಂಟೆ ಬೇಕಾಗತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ನಾನು ಈ ರೀತಿಯಾಗಿ ಮಾಡ್ತೀನಿ. ನೀವು ನಿಮ್ಗೆ ಯಾವುದು ಅನುಕೂಲ ಅಥವಾ ಯಾವುದು ನಿಮಗೆ ಕಂಫರ್ಟೇಬಲ್ ಅನ್ಸುತ್ತೆ ಆ ರೀತಿಯಲ್ಲಿ ಮಾಡ್ಬೋದು. ಮೊದಲು ತುಂಬ ಕಡಿಮೆ ಸೀರೆ ಇತ್ತು. ಈ ಮದುವೆ ಆದ ಹೊಸದ್ರಲ್ಲಿ ಜಾಸ್ತಿ ಸೀರೆಗಳಿರಲ್ಲ ಅಲ್ವಾ, ನನ್ನ ಹತ್ರನೂ ಜಾಸ್ತಿ ಸೀರೆಗಳಿರಲಿಲ್ಲ. ಆಗ ನಾನು ಹೀಗೆ ಒಂದು ವೇಸ್ಟಿ ಪಂಚೆಯಲ್ಲಿ ಸೀರೆಯನ್ನು ಇಟ್ಟು ಚೆನ್ನಾಗಿ ಗಂಟು ಕಟ್ಟಿ ಅದನ್ನು ಬೀರು ಒಳಗಡೆ ಇಟ್ಕೋತಾ ಇದ್ದೆ. ಆದರೆ ಈಗ ಬಟ್ಟೆಗಳು ರಾಶಿ ರಾಶಿ ಆಗೋಗಿದೆ. ಬಟ್ಟೆಗಳಂತೂ ಇಡಕ್ಕೆ ಜಾಗ ಸಾಕಾಗಲ್ಲ. ಇಷ್ಟು ವಾರ್ಡ್ರೋಬ್ಸ್ ಇದ್ರೂ ನಮ್ಮನೇಲಿ ಇಲ್ಲಿ ಇಷ್ಟು ದೊಡ್ಡ ವಾರ್ಡ್ರೋಬ್ ಇದೆ, ಬೀರು ಇದೆ, ಎಲ್ಲ ರೂಮ್ಗಳಲ್ಲೂ ವಾರ್ಡ್ರೋಬ್ ಇದ್ರೂ ಎಲ್ಲೂ ಬಟ್ಟೆ ಇಡಕ್ಕೆ ಜಾಗ ಸಾಕಾಗಲ್ಲ, ಅಷ್ಟು ಬಟ್ಟೆಗಳು. ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು, ಇದು ಈಸಿ ವೇ ಅಂತ ಈ ಥರ ಇಡ್ತೀನಿ. ಇದರಲ್ಲಿ ಹೇಗೆ ಇಡ್ತೀವಿ ಅಂದರೆ ಸೀರೆಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಕೆಲವು ಸೀರೆಗಳನ್ನು ಇಟ್ಟು ಈ ರೀತಿಯಾಗಿ ಅಟ್ಟಿ ಅಂದರೆ ಒಂದು ರೋ ಥರ ಮಾಡ್ಕೋತೀನಿ. ಇದನ್ನು ನಾನು ಇಲ್ಲಿ ಹೀಗೆ ನೀಟಾಗಿ ಇಡ್ತೀನಿ. ಹಾಗೆ ಎಲ್ಲ ಸೀರೆಗಳನ್ನು ಇಲ್ಲಿ ಜೋಡಿಸ್ತೀನಿ.
ಇದರಲ್ಲಿ ಹಳೆ ಸೀರೆಗಳನ್ನು ಜೋಡಿಸಿದ್ದೀನಿ. ಇದರಲ್ಲಿ ಹಾಕಿಟ್ಟಾಗ ನಿಮಗೆ ತೆಗಿಯೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗತ್ತೆ. ಹೀಗೆ ನಾನೆಲ್ಲ ಜೋಡಿಸಿದ್ದೀನಿ ಈಗ ರೇಷ್ಮೆ ಸೀರೆಗಳು. ಇಷ್ಟೇ ಅಲ್ಲ, ಇದರಲ್ಲೂ ರೇಷ್ಮೆ ಸೀರೆಗಳನ್ನೇ ಇಟ್ಟಿರೋದು, ಸ್ವಲ್ಪ ಹಳೆ ಸೀರೆಗಳು. ಈ ಥರ ಬಿಟ್ಟಿರ್ತೀನಲ್ಲ ಉದ್ದ, ಫುಲ್ ಹೀಗೆ ಮೇಲಿಂದ ಕವರ್ ಮಾಡಿ ನಿಮಗೆ ಒಳಗೆ ತನಕ ಕೈಯಿಂದ ಹೀಗೆ ತಳ್ಳಿ ಹಿಂದೆ ತನಕ ಬರುತ್ತೆ ಅದು. ಇಲ್ಲಿ ಸೈಡ್ ಎಲ್ಲ ಕಡೆ ಕವರ್ ಮಾಡ್ತೀನಿ, ಸೈಡು ಹೋಗುತ್ತೆ ನಿಮಗೆ. ಈ ಥರ ಕವರ್ ಮಾಡಿ ಇಡ್ತೀನಿ ನೋಡಿ. ಇದು ರೇಷ್ಮೆ ಸೀರೆಗಳೇ, ಇದನ್ನು ನಾನು ಆ ರೀತಿಯಾಗಿ ಇಟ್ಟಿದ್ದೀನಿ. ಇದರಲ್ಲೂ ರೇಷ್ಮೆ ಸೀರೆಗಳು ಮತ್ತು ಸಿಲ್ಕ್ ಕಾಟನ್ ಸೀರೆಗಳು ತುಂಬಿದೆ. ಈ ಥರ ಅದನ್ನು ನಾನು ಯಾವತ್ತೂ ಹೀಗೆ ಇಡೋದು ರೇಷ್ಮೆ ಸೀರೆಗಳನ್ನು. ಈ ಥರ ಇಟ್ಟಾಗ ನಿಮಗೆ ಸೀರೆಗಳ ಬಾಳಿಕೆ ಜಾಸ್ತಿ ಆಗುತ್ತೆ. ರೇಷ್ಮೆ ಸೀರೆಗಳೆಲ್ಲ ಈಗ ಕಾಸ್ಟ್ಲಿನೇ ಇರುತ್ತೆ, ನಾವು ಚೆನ್ನಾಗಿ ಅದಕ್ಕೆ ದುಡ್ಡು ಕೊಟ್ಟಿರ್ತೀವಿ, ಹಾಗೆ ನಾವು ಇಷ್ಟಪಟ್ಟು ತಗೊಂಡಿರ್ತೀವಿ. ಆದಷ್ಟು ನಾವು ರೇಷ್ಮೆ ಸೀರೆಗಳನ್ನು ಜಾಗ್ರತೆಯಾಗಿ ಇಟ್ಕೊಂಡಾಗ ನಿಮಗೆ ಅದರ ಲೈಫು ಅಂದರೆ ಬಾಳಿಕೆ ತುಂಬ ಜಾಸ್ತಿ ಆಗತ್ತೆ. ಹಾಗಾಗಿ ನಾನು ಈ ಥರ ಜೋಡಿಸಿರ್ತೀನಿ. ನೀವು ನಿಮ್ಮನೇಲಿ ಹೇಗೆ ಜೋಡಿಸ್ತೀರಾ, ರೇಷ್ಮೆ ಸೀರೆಗಳನ್ನು ಹೇಗೆ ಕಾಪಾಡ್ಕೋತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಾನು ಹೀಗೆ ನೀಟಾಗಿ ಜೋಡಿಸಿ ಇಟ್ಕೊಂಡಿರ್ತೀನಿ ರೇಷ್ಮೆ ಸೀರೆಗಳನ್ನು. ಇಷ್ಟೇ ಅಲ್ಲ, ಇನ್ನೂ ಬೇಕಾದಷ್ಟು <laughs> ಸೀರೆಗಳಿದೆ ನನ್ನ ಹತ್ರ. ಎಲ್ಲ ವಾರ್ಡ್ರೋಬ್ ಎಲ್ಲ ಫುಲ್ಲಾಗಿ ಹೌಸ್ಫುಲ್ ಅಂತ ಹೇಳ್ತಾ ಇದೆ. ಆದರೂ ಬಟ್ಟೆ ತಗೊಳ್ಳೋ ಹುಚ್ಚು ಲೇಡೀಸ್ಗೆ ಕಡಿಮೆ ಆಗಲ್ವಲ್ಲ, ಆ ಥರ ನನಗೂ ಸ್ವಲ್ಪ ಬಟ್ಟೆ ಹುಚ್ಚು ಜಾಸ್ತಿ. ಹಾಗೆ ಅದರಿಂದಾಗಿ ಬಟ್ಟೆ ತಗೊಳ್ತಾ ಇರ್ತೀವಿ, ಆದರೆ ಇಡಕ್ಕೆ ಜಾಗ ಸಾಕಾಗ್ತಿಲ್ಲ, ಆ ಥರ ಆಗೋಗಿದೆ. ಅದಕ್ಕೆ ತೋರಿಸೋಣ ನಿಮಗೆ ರೇಷ್ಮೆ ಸೀರೆಗಳನ್ನು, ನಾನು ನನ್ನ ಸೀರೆಗಳನ್ನು ಹೇಗೆ ಕಾಪಾಡ್ಕೋತೀನಿ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಹೇಗೂ ಇವತ್ತು ಒಂದು ಉಡೋಕ್ಕೆ ಅವಕಾಶ ಇತ್ತು, ಒಂದು ಪೂಜೆಗೆ ಹೋಗಿ ಬಂದಿರೋ ಕಾರಣ ಆ ಅದ್ರ ಜೊತೆಯಲ್ಲಿ ಆ ಸೀರೆನೇ ಹೇಗೂ ನನಗೆ ಒರೆಸಿ ಒಣಗಿಸ್ಬೇಕಾಗಿತ್ತು. ಅದ್ರ ಜೊತೆ ನಿಮಗೆ ನಾನೆಲ್ಲ ರೇಷ್ಮೆ ಸೀರೆಗಳನ್ನು ಹೇಗೆ ಕಾಪಾಡ್ತೀನಿ ಅನ್ನೋದನ್ನು ತೋರಿಸಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.